ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕುಡ್ಲ ರ್ಯಾಂಪೇಜ್ ಎಂಬ ಹೆಸರಿನ ಯೂಟ್ಯೂಬರ್ ಆಗಿರುವ ಅಜಯ್ ಅಂಚನ್ ಅವರನ್ನ ಧರ್ಮಸ್ಥಳದಲ್ಲಿ ಎಸ್ಐಟಿ ಕಾರ್ಯಾಚರಣೆಯನ್ನ ವರದಿ ಮಾಡಲು ತೆರಳಿದಾಗ ವೀರೇಂದ್ರ ಹೆಗ್ಗಡೆ ಅವರ ಬೆಂಬಲಿಗರು ದಾಳಿ ಮಾಡಿ ಹೊಡೆದಿದ್ದಾರೆ. ಕರ್ನಾಟಕದ ಡಿಜಿಟಲ್ ಮಾಧ್ಯಮಗಳ ವೇದಿಕೆಯಾದ ಡಿಜಿಟಲ್ ಮೀಡಿಯಾ ಫಾರ್ ಡೆಮಾಕ್ರಸಿ ಈ ಘೋರ ಕೃತ್ಯವನ್ನು ಖಂಡಿಸುತ್ತೆ ಮತ್ತು ಅಜಯ್ ಅವರ ಮೇಲೆ ದಾಳಿ ಮಾಡಿದ ಗೂಂಡಾಗಳ ವಿರುದ್ಧ ತಕ್ಷಣ ಕ್ರಮಕ್ಕೆ ಒತ್ತಾಯಿಸುತ್ತೆ. ಇತ್ತೀಚೆಗೆ ಕರ್ನಾಟಕದ ಗೌರವಾನ್ವಿತ ಹೈಕೋರ್ಟ್ ಎರಡು ಪ್ರಕರಣದಲ್ಲಿ ಅಜಯ್ ಅಂಚನ್ ಅವರ ಮೇಲಿನ ನಿರ್ಬಂಧವನ್ನು ತೆಗೆದುಹಾಕಿರುವುದು ಗಮನಾರ್ಹವಾಗಿದೆ. ಕರ್ನಾಟಕ ಸರ್ಕಾರ ಮಾಧ್ಯಮ ಸಂಸ್ಥೆಗಳು ಮತ್ತು ಪತ್ರಕರ್ತರ ಪ್ರಜಾಪ್ರಭುತ್ವದ ಹಕ್ಕುಗಳ ಪರವಾಗಿ ನಿಲ್ಲೋದ್ರ ಜೊತೆಗೆ ವಿಶೇಷವಾಗಿ ಧರ್ಮಸ್ಥಳದ ಸುತ್ತಮುತ್ತಲಿನ ಆರೋಪಿತ ಅಪರಾಧವನ್ನ ಬಯಲಿಗೆಳೆಯುವಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ಡಿಜಿಟಲ್ ಮಾಧ್ಯಮವನ್ನ ಹಕ್ಕುಗಳನ್ನ ಕಾಪಾಡುವ ಹೊಣೆ ಹೊರತ್ತೆ ಎಂದು ನಾವು ಭಾವಿಸ್ತೀವಿ. ಕರ್ನಾಟಕದ ಜನತೆ ಈ ಗೂಂಡಾಗಿರಿಯನ್ನ ಖಂಡಿಸಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರ ನಿಲ್ಲಬೇಕು ಅಂತ ಮನವಿ ಮಾಡ್ತೀವಿ. ಇನ್ನು ಅಜಯ್ ಅಂಚನ್ ಅವರ ಜೊತೆಗೆ ಯುನೈಟೆಡ್ ಮೀಡಿಯಾದ ಅಭಿಷೇಕ್, ಸಂಚಾರಿ ಸ್ಟುಡಿಯೋದ ವಿಜಯ್ ಮತ್ತು ಕುಡ್ಲ ರಾಂಪೇಜ್ನ ಕ್ಯಾಮರಾ ಪರ್ಸನ್ ಇಷ್ಟು ಜನರ ಮೇಲೆ ದಾಳಿ ಮಾಡಲಾಗಿದೆ. ಕ್ಯಾಮರಾವನ್ನ ಪುಡಿ ಮಾಡಿದ್ದಾರೆ ಮತ್ತು ಎಲ್ಲರಿಗೂ ಈ ಸದ್ಯ ಆಸ್ಪತ್ರೆಗೆ ದಾಖಲಾಗಿದ್ದು ಒಬ್ಬರಿಗೆ ತೀವ್ರ ಗಾಯಗಳಾಗಿದೆ.
ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ. ಮೂರು ಜನ ಸಾರಿ ಹೊಡೆದವರು, ಮೂರು ಜನ ಸೇರಿ ಹೊಡೆದವರು.
ಮೂರು ಜನ ಸೇರಿ? ಇಬ್ಬರಿಗೆ?
ಮೂರು ಜನ.
ಮೂರು ಜನ.
ಹಾ.
ಪೊಲೀಸರನ್ನ ಅಲ್ರಿ?
ಪೊಲೀಸರು ಬಂದಕ್ಕೆ ಬಚಾವ್, ಇಲ್ಲದೆ ಅವರು ನೋಡ್ದಾಕ್ತಿದ್ರು.
ಅಲ್ಲ ಸರ್, ಅವರು ಹೊಡೆದಿರೋ ನೀವು ನಮ್ಮನ್ನ ಕಳ್ಸುದ ಸರ್? ಅವ್ರನ್ನ ಕಳ್ಸ್ಬೇಕಿಲ್ಲ ಸರ್. ಹೇಳಿ ಹೇಳಿ. ನಾವು ಗಲಾಟೆ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋ ಸರ್. ಹೋಗ್ತೀವಿ, ಬರ್ಬೇಕಲ್ಲ. ಅವ್ರನ್ನ ಕಳ್ಸಿ ಬಸ್, ನಮ್ಗೆ ಹೆದರಿಕೆ ಆಗ್ತಿದೆ. ಕಳ್ಸಿ ಅವ್ರನ್ನ ಹಾಗಾದ್ರೆ. ಕಳ್ಸಿ ಕಳ್ಸಿ, ಎಲ್ಲರ ಕಳ್ಸಿವಾ? ಹಾ. ಸರ್, ಹೊಡೆದು ಕಳ್ಸಿದ್ರೆ ಹೊಡ್ ಸರ್. ಹಾ, ಕಳ್ಸಿ ಹಾಗಾದ್ರೆ. ಅವ್ರೇನು ಬಂದು ನೋಡಿ, ಕಲ್ಲಲ್ಲಿ ಎಸೆದಿದ್ದಾರೆ. ನೀವು ಅಲ್ಲಿ ನೋಡಿ, ನಾವೇನ್ ಮಾಡ್ತಿಲ್ಲ ಸರ್. ಅಲ್ಲಿ ಅವರನ್ನ ನೋಡ್ಕೊಳ್ಳಿ.
ಸೇಫ್ ಜಾಗ ಅಲ್ಲ ಅಂತ ನಾನು ಹೇಳ್ತಿರೋದು, ನಮ್ಮ ಮಾತು ಕೇಳಿ.
ಅಲ್ಲಿ ಅವ್ರನ್ನ ಕಳ್ಸಿ ಸರ್.